ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ rajkumar ಅವರ ಖಾರದ ವಿಚಾರಗಳನ್ನು ಕುರಿತಂತೆ ಕೆಲವು ಸಂಚಿಕೆಗಳನ್ನು ಇತ್ತೀಚೆಗೆ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ, ಕೆಲವು ವೀಕ್ಷಕರು ಹೇಳ್ತಾರೆ, ನೋಡಿ ಈ ರೀತಿಯಾಗಿ ನೆಗೆಟಿವ್ ಕಾಮೆಂಟ್ ಹಾಕೋರು ಎಲ್ಲ ಕಡೆ ಇರ್ತಾರೆ, ನೀವು ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಯಾಕೆ ಹೋಗ್ತೀರಿ, ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡಿಕೊಂಡು ನಿಮ್ಮ ಕೆಲಸನ ಮುಂದುವರಿಸಿ ಅಂತ. ಇಲ್ಲಿ ನಾವು ಈ ಸಂಚಿಕೆಯನ್ನು ಅವ್ರು ಯಾರೋ ಕಮೆಂಟ್ ಹಾಕಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಿರೋದಲ್ಲ. rajkumar ಅಂದರೆ ಏನು ಅನ್ನೋದು ಇವತ್ತಿನ ಪೀಳಿಗೆಯವರಿಗೆ ಅರ್ಥವಾಗಬೇಕು. ಹಾಗೆ ಅರ್ಥವಾಗಬೇಕಾದ್ರೆ ಸಮರ್ಥವಾಗಿ ಮಾಹಿತಿಗಳನ್ನು ಇಟ್ಕೊಂಡು ನಾವು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡಬೇಕು. ಆಗಲೇ ನಿಮಗೆ rajkumar ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗೋದು. ಸುಮ್ಮನೆ rajkumar ಅವರು ಬಹಳ ದೊಡ್ಡ ಕಲಾವಿದರು, ಅವರು ನಟ ಸಾರ್ವಭೌಮರು, ಅವರು ದೈವಾಂಶ ಸಂಭೂತರು ಅಂತ ಬಿಲ್ಡಪ್ ಕೊಟ್ಟರೆ ಪ್ರಯೋಜನ ಇಲ್ಲ. ಯಾಕೆ ಅವರು ಆ ರೀತಿಯಾಗಿ ಕೆಲವರ ಜನಮಾನಸದಲ್ಲಿ ಕೂತಿದ್ದಾರೆ, ಇವತ್ತಿಗೂ ಪ್ರತಿಷ್ಠಾಪಿತರಾಗಿದ್ದಾರೆ, ಅದಕ್ಕೆ ಉದಾಹರಣೆಗಳ ಸಮೇತ ಹೇಳೋದಕ್ಕೋಸ್ಕರ ನೆಪ ಮಾತ್ರವಾಗಿ ಆ ಕಾಮೆಂಟ್ಗಳನ್ನು ಇಟ್ಕೊಂಡು ನಾನು ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, rajkumar ಅವರು ಚಿತ್ರತಂಡದವರ ಜೊತೆ ಹೇಗಿರ್ತಾಯಿದ್ರು. ಚಿತ್ರತಂಡ ಅಂದರೆ ಅಲ್ಲಿ ತಂತ್ರಜ್ಞರು ಬರ್ತಾರೆ, ಲೈಟ್ ಬಾಯ್ ಕೂಡ ಬರ್ತಾನೆ, ಜೊತೆಗೆ ನಾಯಕಿಯರು ಬರ್ತಾರೆ, ಪೋಷಕ ಕಲಾವಿದರು ಬರ್ತಾರೆ. ಈಗ ಮೊದಲಿಗೆ ನಾಯಕಿಯರ ಜೊತೆಯಲ್ಲಿ rajkumar ಅವರ ವರ್ತನೆಯ ಬಗ್ಗೆ ಹೇಳ್ತೀನಿ. ಅಂದರೆ ಅಭಿನಯದ ಹೆಸರಿನಲ್ಲಿ ಎಷ್ಟೋ ಜನ ನಾಯಕಿಯರ ಒಂದು ಸಾಂಗತ್ಯವನ್ನು ದುರ್ಬಳಕೆ ಮಾಡ್ಕೊಳ್ಳೋದಿದೆ. ಅದರಿಂದಾಗಿಯೇ ಇತ್ತೀಚೆಗೆ ಮೀಟು ಎನ್ನುವಂಥ ಒಂದು ಮಾತು ಕೂಡ, ಕೂಗು ಕೂಡ ಕೇಳಿ ಬಂದಿತ್ತು. ಇದು ಇವತ್ತಿಂದಲ್ಲ, ಅವತ್ತಿಂದನೂ ಇದೆ. ಅಂದರೆ rajkumar ಅವರು ಉದ್ದೇಶಪೂರ್ವಕವಾಗಿ ನಾಯಕಿಯರ ಜೊತೆಯಲ್ಲಿ ಆ ರೀತಿಯಾಗಿ ನಡ್ಕೋತಾ ಇದ್ರ, ಅಥವಾ ಅದು ಅಕಸ್ಮಾತಾಗಿ ನಡೆದಂತಹ ಘಟನೆಗಳ, ಅಥವಾ ಪಾತ್ರಕ್ಕೆ ಬೇಕು ಅಂತ ಹೇಳಿ ಆ ರೀತಿಯಾಗಿ ಅವರು ವರ್ತನೆ ಮಾಡ್ತಾ ಇದ್ರ, ಇದೆಲ್ಲವನ್ನು ನಾನು ವಿವರಗಳನ್ನು ಹೇಳ್ತೀನಿ, ತೀರ್ಮಾನ ನಿಮಗೆ ಬಿಟ್ಟಿದ್ದು. ಚಲನಚಿತ್ರದ ಸನ್ನಿವೇಶವೊಂದರ ಚಿತ್ರೀಕರಣದ ಸಂದರ್ಭದಲ್ಲಿ ಎಷ್ಟೋ ಜನ ನಾಯಕಿಯರು rajkumar ಅವರ ನಡವಳಿಕೆಯಿಂದ ಬೇಸರಗೊಂಡಿದ್ದಿದೆ, ನಿರ್ದೇಶಕರಿಗೆ ಕಂಪ್ಲೇಂಟ್ ಮಾಡಿದ್ದಿದೆ, ಕಣ್ಣೀರು ಹರಿಸಿದ್ದಿದೆ. ಆದರೆ ಅದಕ್ಕೆಲ್ಲ ಕಾರಣ ಏನು ಅನ್ನೋದನ್ನು ಎಳೆ ಎಳೆಯಾಗಿ ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. rajkumar ಅವರು ಅಭಿನಯಿಸಿದ ಮೊದಲ ಚಿತ್ರ, ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ಬೇಡರ ಕಣ್ಣಪ್ಪ. ಆ ಚಿತ್ರದ ನಾಯಕಿಯವರು ಪಂಡ್ರಿಬಾಯಿಯವರು. ಒಂದು ದೃಶ್ಯದಲ್ಲಿ ಪಂಡ್ರಿಬಾಯಿಯವರ ಕೆನ್ನೆಗೆ ಹೊಡೆಯುವಂಥ ಒಂದು ದೃಶ್ಯ ಇರುತ್ತೆ. ನೋಡಿ, rajkumar ಅವರಿಗೆ ಆ ಹೊತ್ತಿಗೆ ಚಲನಚಿತ್ರದ ಗ್ರಾಮರ್ ಏನೂ ಗೊತ್ತಿರಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ನಿರ್ದೇಶಕರು ಸ್ವಲ್ಪ ಎಡಕ್ಕೆ ಬನ್ನಿ ಬಲಕ್ಕೆ ಬನ್ನಿ ಅಂತ ಇಂಗ್ಲೀಷಲ್ಲಿ ಹೇಳಿದ್ರೆ ಅದನ್ನು ಕೂಡ ಅವರಿಗೆ ನಿರ್ವಹಣೆ ಮಾಡೋದಕ್ಕೆ ಆಗ್ತಿರಲಿಲ್ಲ. ಪಂಡ್ರಿಬಾಯಿ ಅವರೇ ಅವರಿಗೆ ಗುರುವಿನ ರೀತಿಯಲ್ಲಿ ಅದನ್ನೆಲ್ಲ ಹೇಳ್ಕೊಟ್ಟಿದ್ರು. ಅಂಥ ಪಂಡರಿಬಾಯಿ ಅವರ ಜೊತೆಯಲ್ಲಿ ಒಂದು ದೃಶ್ಯದಲ್ಲಿ ಅವರಿಗೆ ಕೆನ್ನೆಗೆ ಹೊಡೆಯಬೇಕಾಗತ್ತೆ. ರಾಜ್ಕುಮಾರ್ ಅವರಿಗೆ ಕೆನ್ನೆಯವರೆಗೂ ಕೈಯನ್ನು ತಗೊಂಡು ಹೋಗಬೇಕು, ಆ್ಯಕ್ಟ್ ಮಾಡಬೇಕು, ಆಮೇಲೆ ಅವರು ಶಬ್ದವನ್ನು ಅದಕ್ಕೆ ಜೋಡಿಸ್ತಾರೆ, ಅದು ಹೊಡೆದ ರೀತಿಯಲ್ಲಿ ಕಾಣಿಸುತ್ತೆ. ಇದೆಲ್ಲವನ್ನು ಯೋಚನೆ ಮಾಡುವಷ್ಟು ಅವರು ಆಗ ಚಿತ್ರರಂಗದಲ್ಲಿ ಅನುಭವಿಗಳಾಗಿರಲಿಲ್ಲ. ದೃಶ್ಯ ಚೆನ್ನಾಗಿ ಬರಬೇಕು ಅನ್ನುವ ದೃಷ್ಟಿಯಿಂದಾಗಿ ಹಿಂದೆ ಮುಂದೆ ನೋಡದೆ ಅವರು ಹೊಡೆದು ಬಿಡ್ತಾರೆ. ಪಂಡ್ರಿಬಾಯಿ ಅವರಿಗೆ ಕಣ್ಣು ಕತ್ಲೆಗಟ್ಟುತ್ತೆ. ಆದರೆ ಎಲ್ಲೋ ಒಂದು ಕಡೆ ಸ್ವಾಭಿಮಾನ, ಕಣ್ಣಲ್ಲಿ ನೀರು ತುಳುಕ್ಬಿಟ್ರೆ ನಾನು ಒಂದು ರೀತಿಯಲ್ಲಿ ಸೋತ ಹಾಗಾಗುತ್ತೆ. ಹಾಗಾಗಿ ಅವರು ಏನೂ ಆಗದೇ ಇರುವವರ ರೀತಿಯಲ್ಲಿ ಇರ್ತಾರೆ. ಆಮೇಲೆ ಹೇಳ್ಕೊತಾರೆ. ರಾಜ್ಕುಮಾರ್ ಅವರು ಕೂಡ ಅದಕ್ಕೆ ಹೇಳ್ತಾರೆ, ನಾನು ಗೊತ್ತಿಲ್ಲದೆ ಮಾಡಿಬಿಟ್ಟೆ, ಆ ರೀತಿ ಮಾಡಬಾರ್ದಾಗಿತ್ತು, ಇನ್ನು ಮುಂದೆ ಹುಷಾರಾಗಿರ್ತೀನಿ ಅಂತ. ನೋಡಿ, ಅದೇ ಚಿತ್ರ ಎಚ್ ಎಲ್ ಎನ್ ಸಿಂಹ ಅವರ ನಿರ್ದೇಶನದಲ್ಲೇ ತೆಲುಗಿನಲ್ಲಿ ಕಾಳಹಸ್ತಿ ಮಹಾತ್ಯಂ ಎನ್ನುವ ಹೆಸರಿನಲ್ಲಿ ತೆರೆಗೆ ಬರುತ್ತೆ. ಅಲ್ಲಿ ಕನ್ನಡದ ಎಚ್ ಆರ್ ಶಾಸ್ತ್ರಿ ಅವರೊಬ್ಬರು ಮಾತ್ರ ಮಾಡ್ತಾರೆ. ಮಿಕ್ಕಂತೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಬೇರೆ ತೆಲುಗಿನ ಕಲಾವಿದರೇ ಅಭಿನಯಿಸಿದ್ದು. ನಾಯಕಿಯಾಗಿ ಮಾಲತಿಯವರು ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮೂಲ ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಪಂಡ್ರಿಬಾಯಿ ಅವರಿಗೆ ಕೆನ್ನೆಗೆ ಹೊಡೆಯುವಾಗ ತಾವು ಎಚ್ಚರ ತಪ್ಪಿ ಜೋರಾಗಿ ಹೊಡೆದಿದ್ದು, ಅದರಿಂದ ಅವರಿಗೆ ನೋವಾಗಿದ್ದು, ಇದನ್ನೆಲ್ಲ ರಾಜ್ಕುಮಾರ್ ಅವರು ಮರ್ತುಬಿಟ್ಟಿರ್ತಾರೆ. ಮತ್ತೆ ಕಾಳಹಸ್ತಿ ಮಹಾತ್ಯಂ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಆ ದೃಶ್ಯ ಬಂದಾಗ ಅದೇ ರೀತಿ ಪುನರಾವರ್ತನೆ ಆಗುತ್ತೆ. ಅಂದರೆ ರಾಜ್ಕುಮಾರ್ ಅವರು ನಾಯಕಿಯ ಕೆನ್ನೆಗೆ ಹೊಡೆದಾಗ ಜೋರಾಗಿ ಏಟು ಬೀಳುತ್ತೆ. ಮಾಲತಿಯವರು ಪಂಡ್ರಿಬಾಯಿ ಅವರ ರೀತಿಯಲ್ಲಿ ಅದನ್ನು ತಡ್ಕೊಳ್ಳಿಲ್ಲ, ಜೋರಾಗಿ ಕಿರ್ಚುತ್ತಾರೆ. ಆ ಚಿತ್ರೀಕರಣವನ್ನು ನೋಡೋದಕ್ಕೆ ಮಾಲತಿಯವರ ಪತಿ ಕೂಡ ಬಂದಿರ್ತಾರೆ, ಅವರು ದೂರದಲ್ಲಿ ಕೂತಿರ್ತಾರೆ. ಈ ಒಂದು ದೃಶ್ಯದ ಚಿತ್ರೀಕರಣ ಆಗಿ ರಾಜ್ಕುಮಾರ್ ಅವರು ಹೊಡೆದ ಕೂಡಲೇ ಮಾಲತಿಯವರು ಕಿರ್ಚಿದ್ರಿಂದಾಗಿ ಅವರು ಎದ್ದು ರಾಜ್ಕುಮಾರ್ ಅವರ ಕಡೆಗೆ ಬರ್ತಾರೆ. ರಾಜ್ಕುಮಾರ್ ಅವರಿಗೆ ಎಲ್ಲೋ ಒಂದು ಕಡೆ ಭಯ ಆಗುತ್ತೆ, ಏನೋ ನಾನು ಮಾಡಿದ್ದು ತಪ್ಪಾಯ್ತೇನೋ, ಅದಕ್ಕೆ ಇವರು ಏನೋ ದಬಾಯಿಸೋದಕ್ಕೆ ಬಂದಿದ್ದಾರೆ ನೋಡಿ. ಆಗ ಆ ಪತಿ ಹತ್ರ ಬಂದು ತಮ್ಮ ಪತ್ನಿಗೆ ಬೈತಾರೆ. ದೃಶ್ಯ ಸಹಜವಾಗಿ ಬರಲಿ ಅಂತ ಅವರು ಒಂದು ಏಟು ಹೊಡೆದ್ರೆ ಅದೇನು ಒಳ್ಳೆ ಎಮ್ಮೆ ಥರ ಕಿರ್ಚ್ಕೋತಾ ಇದೆಯಾ, ದೃಶ್ಯ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ರಾಜ್ಕುಮಾರ್ ಅವರನ್ನು ಅಭಿನಂದಿಸಿ ಹೋಗ್ತಾರೆ. ಇದು ನಡೆದ ಘಟನೆ. ರಾಜ್ಕುಮಾರ್ ಅವರೇ ಇದನ್ನು ದಾಖಲಿಸಿದ್ದಾರೆ ಕೂಡ. ಅಂದರೆ ಇಲ್ಲಿ ನಾಯಕಿಯರು ತಕ್ಷಣ ಅಲ್ಲೇ ತಮ್ಮ ಒಂದು ಪ್ರತಿಕ್ರಿಯೆಯನ್ನು ತೋರಿಸಿದ್ರು. ಅಲ್ಲಿ ನಡೆದಂಥ ಘಟನೆಯ ಹಿಂದೆ ಇರುವಂಥ ಸತ್ಯ ಕೂಡ ಎಲ್ಲರಿಗೂ ಅರಿವಾಯಿತು. ಹಾಗಾಗಿ ಆ ಪ್ರಕರಣಗಳು ಹೆಚ್ಚು ಬೆಳೀಲಿಲ್ಲ. ಆದರೆ ಭೂಕೈಲಾಸ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ರಾವಣನ ಪಾತ್ರ, ಜಮುನಾ ಅವರು ಮಂಡೋದರಿಯ ಪಾತ್ರ. ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಜಮುನಾ ಅವರಿಗೆ ಎಲ್ಲೋ ಒಂದು ಕಡೆ ರಾಜ್ಕುಮಾರ್ ಅವರು ತಮ್ಮನ್ನು ಅಗತ್ಯಕ್ಕಿಂತ ಹೆಚ್ಚು ಬಿಗಿದಪ್ಪುತ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಅವರಿಗೆ ಒಂದು ರೀತಿಯಲ್ಲಿ ಮುಜುಗರ ಆಗುತ್ತೆ.
ಅವರು ತೆಲುಗು ಚಿತ್ರರಂಗದಲ್ಲಿ ಕೂಡ ತಮ್ಮ ಜೊತೆ ಅನುಚಿತವಾಗಿ ವರ್ತಿಸಿದಂಥ ನಾಯಕರ ವಿಚಾರದಲ್ಲಿ ನಿರ್ದೇಶಕರಿಗೆ ಕಂಪ್ಲೇಂಟ್ ಮಾಡಿರುವಂಥ ಉದಾಹರಣೆಗಳಿದೆ. ಅದನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಇಲ್ಲಿ ಕೂಡ ಅವರು ನಿರ್ದೇಶಕ ಕೆ ಶಂಕರ್ ಅವರಿಗೆ ರಾಜ್ಕುಮಾರ್ ಅವರ ಈ ವರ್ತನೆಯನ್ನು ಕಂಪ್ಲೇಂಟ್ ಮಾಡ್ತಾರೆ. ಅದು ರಾಜ್ಕುಮಾರ್ ಅವರಿಗೆ ಗೊತ್ತಾಗಿ ಅವರು ಹೋಗಿ ವಿನೀತ ಭಾವದಿಂದ ಕೇಳ್ಕೊತಾರೆ, ನಾನು ಆ ಪಾತ್ರದಲ್ಲಿ ಒಳಹೊಕ್ಕಿದ್ರಿಂದಾಗಿ ನನಗೆ ಆ ರೀತಿಯ ಒಂದು ಅಭಿನಯ ಮಾಡಬೇಕಾಗಿ ಬಂತು, ಆದರೆ ಖಂಡಿತವಾಗಿಯೂ ನಾನು ಯಾವುದೇ ದುರುದ್ದೇಶವನ್ನು ಇಟ್ಕೊಂಡು ನಿಮ್ಮನ್ನು ಆ ರೀತಿಯಾಗಿ ಹಿಂಸೆ ಮಾಡಿದ್ದಲ್ಲ, ದಯವಿಟ್ಟು ಕ್ಷಮಿಸಿ, ಮುಂದಿನ ದೃಶ್ಯಗಳಲ್ಲಿ ನಾನು ಹತೋಟಿಯನ್ನು ಸಾಧಿಸಿ ಆ ರೀತಿ ಆಗದೇ ಇರೋ ಹಾಗೆ ನೋಡ್ಕೋತೀನಿ ಅಂತ ಭರವಸೆಯನ್ನು ಕೊಡ್ತಾರೆ. ಜಮುನಾ ಅವರು ಕೂಡ ಅದರಿಂದ ಸಮಾಧಾನ ಹೊಂದುತ್ತಾರೆ. ಮುಂದೆ ಅವರು ಸಾಕ್ಷಾತ್ಕಾರದಲ್ಲಿ ರಾಜ್ಕುಮಾರ್ ಅವರ ಜೊತೆಗೆ ಅಭಿನಯವನ್ನು ಕೂಡ ಮಾಡಿದ್ದಾರೆ. ಅಂದರೆ ರಾಜ್ಕುಮಾರ್ ಅವರು ಒಂದು ಪಾತ್ರವನ್ನು ನಿರ್ವಹಣೆ ಮಾಡುವಾಗ ಆ ಪಾತ್ರ ಸಹಜವಾಗಿ ಮೂಡಿ ಬರಬೇಕು ಅನ್ನುವ ಕಾರಣಕ್ಕಾಗಿ ತಮ್ಮೆಲ್ಲ ಪ್ರತಿಭೆಯನ್ನು, ಏಕಾಗ್ರತೆಯನ್ನು ಧಾರೆ ಎರೀತಾರೆ. ಅದರಿಂದಾಗಿ ಈ ರೀತಿಯ ಘಟನೆಗಳು ನಡೆದಿದೆಯೇ ಹೊರತು ಯಾವುದೇ ಒಂದು ಉದ್ದೇಶಪೂರ್ವಕವಾಗಿ ನಾಯಕಿಯರನ್ನು ನೋಯಿಸಬೇಕು ಅಂತಾಗಲಿ ಅಥವಾ ದುರ್ಬಳಕೆ ಮಾಡ್ಕೋಬೇಕು ಅಂತಾಗಲಿ ರಾಜ್ಕುಮಾರ್ ಅವರು ಹಾಗೆ ವರ್ತಿಸಿದ್ದಲ್ಲ. ಅದನ್ನು ಆಯಾ ನಾಯಕಿಯರೇ ಒಪ್ಕೊಂಡಿದ್ದಾರೆ. ಕೆಲವರು ಹೇಳ್ತಾರೆ ರಾಜ್ಕುಮಾರ್ ಅವರು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡ್ತಾಯಿದ್ರು, ಹಾಗಾಗಿ ಅವರಿಗೆ ಒಂದೊಂದು ಸಾರಿ ನಿಯಂತ್ರಣ ತಪ್ತಾ ಇತ್ತು ಅಂತ. ಅದು ತಪ್ಪು. ಯಾಕೆಂದರೆ ನಮಗೆ ಹಾಗನ್ಸುತ್ತೆ ರಾಜ್ಕುಮಾರ್ ಅವರು ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡ್ತಾಯಿದ್ರು ಅಂತ. ಆದರೆ ರಾಜ್ಕುಮಾರ್ ಅವರು ಬೇರೆ ಕಲಾವಿದರ ರೀತಿಯಲ್ಲ, ಅವರು ಬಹಳ ಭಿನ್ನವಾಗಿ ಯೋಚನೆ ಮಾಡುವಂಥವ್ರು. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಆ ಪಾತ್ರದೊಳಗೆ ಹೋಗೋದಲ್ಲ, ಆ ಪಾತ್ರವೇ ಬಂದು ನನ್ನಲ್ಲಿ ಸೇರ್ಕೋಬೇಕು, ಅದು ನನ್ನಲ್ಲಿ ಆವಾಹನೆ ಆಗಬೇಕು, ಆಗಲೇ ನಾನು ಆ ರೀತಿಯ ಪಾತ್ರವನ್ನು ಮಾಡೋದಕ್ಕೆ ಸಾಧ್ಯ ಅಂತ. ನೋಡಿ, ಎಷ್ಟೋ ಪಾತ್ರಗಳು ಬಹುಶಃ ಸುತ್ತಾಡ್ತಾ ಇದ್ವು ಅಂತ ಕಾಣುತ್ತೆ. ರಾಜ್ಕುಮಾರ್ ಅವರಂಥ ಒಬ್ಬ ಸಮರ್ಥ ಕಲಾವಿದ ಸಿಗಬೇಕು, ಆಗ ಆತನ ಮೈಯೊಳಗೆ ನಾವು ಆವಾಹನೆಯಾಗಿ ನಾವು ಜನರ ಮುಂದೆ ಪ್ರಕಟವಾಗಬೇಕು ಅಂತ ಕಾಯ್ತಾ ಇದ್ವು ಅಂತ ಕಾಣುತ್ತೆ. ಹಾಗಾಗಿ ಆ ಪಾತ್ರಗಳು ರಾಜ್ಕುಮಾರ್ ಅವರಲ್ಲಿ ಆವಾಹನೆ ಆಗ್ತಾ ಇದ್ವು. ನೋಡಿ, ರಾಜ್ಕುಮಾರ್ ಅವರು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಆ ಪಾತ್ರದೊಳಗೆ ಲೀನವಾಗಿ ಈ ರೀತಿಯ ಕೆಲವು ಅಚಾತುರ್ಯಗಳು ನಡೀತಾ ಇದ್ವು ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಅವರು ತಮ್ಮ ಸ್ವಂತ ಜೀವವನ್ನು ಕೂಡ ಅಪಾಯಕ್ಕೆ ಒಡ್ಡಿರುವಂಥ ಉದಾಹರಣೆಗಳೂ ಇದೆ. ಸಂತ ತುಕಾರಾಮ್ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಒಂದು ಹೊಲವನ್ನು ಕಾಯುವ ದೃಶ್ಯದಲ್ಲಿ ಆ ದುಷ್ಕರ್ಮಿಗಳು ಹೊಲಕ್ಕೆ ಬೆಂಕಿ ಹಾಕ್ತಾರೆ, ತುಕಾರಾಮನ ಮೇಲೆ ಕೆಟ್ಟ ಹೆಸರು ಬರಬೇಕು ಅಂತ. ಆ ಬೆಂಕಿಯ ಜ್ವಾಲೆಗಳು ರಾಜ್ಕುಮಾರ್ ಅವರ ಹುಬ್ಬನ್ನು ಕೂಡ ಸುಡುವಷ್ಟರ ಮಟ್ಟಿಗೆ ಮೇಲಕ್ಕೆದ್ದು ಅವರಿಗೆ ಘಾಸಿಗೊಳಿಸ್ತಾ ಇರುತ್ತೆ. ಆದರೂ ಕೂಡ ಅವರು ಭಗವಂತನ ಧ್ಯಾನದಲ್ಲಿ, ಅಭಿನಯದಲ್ಲಿ ಲೀನವಾಗಿರ್ತಾರೆ. ಕೊನೆಗೆ ಚಿತ್ರತಂಡದವರು, ಉದಯ್ ಶಂಕರ್ ಇವರೆಲ್ಲ ನೀರನ್ನು ಹಾಕಿ ಆ ಒಂದು ಬೆಂಕಿಯನ್ನು ಆರಿಸಿ ಆಮೇಲೆ ಅವರು ವಾಸ್ತವ ಪ್ರಪಂಚಕ್ಕೆ ಬಂದಾಗ ಹೇಳ್ತಾರೆ ಈ ರೀತಿಯೆಲ್ಲ ಆಗಿತ್ತು ಅಂತ. ಇದನ್ನು ಕೂಡ ನಾವು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀವಿ. ಅಂದರೆ Rajkumar ಅವರ ಇನ್ವಾಲ್ವ್ಮೆಂಟ್ ಆ ರೀತಿ ಇರ್ತಾ ಇತ್ತು. ಅದರಿಂದಾಗಿ ನಾಯಕಿಯರಿಗೆ ಇರುಸುಮುರುಸಾಗಿರೋದುಂಟು, ನೋವಾಗಿರೋದುಂಟು, ಕಣ್ಣಲ್ಲಿ ನೀರು ಬಂದಿರೋದುಂಟು. ಇಂಥ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ. ಆದರೆ ಸ್ವತಃ Rajkumar ಅವರು ಕೂಡ ದೃಶ್ಯಕ್ಕೆ ಅಗತ್ಯವಿದೆ ಅಂತ ಹೇಳಿದ್ರೆ ಇಂತಹ ದೃಶ್ಯಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಉದಾಹರಣೆಗೆ ನಿಮಗೆ ಭಕ್ತ ಕುಂಬಾರ ಚಿತ್ರದಲ್ಲಿ ಆ ಮಗುವನ್ನು ಕುಂಬಾರ ತುಳಿದಾಗ ಮಗುವನ್ನು ಹುಡುಕಿಕೊಂಡು ಬರುವ ಆತನ ಪತ್ನಿ ಲೀಲಾವತಿಯವರು ಆ ಪಾತ್ರವನ್ನು ಮಾಡಿದ್ದಾರೆ. ಅವರು ತಮ್ಮ ಮಗು ಕಾಣದೇ ಇದ್ದಾಗ ಮಗುವನ್ನು ಮಣ್ಣಿನಲ್ಲಿ ತುಳಿದ ಗಂಡನನ್ನು ನೂಕುವಂಥ ದೃಶ್ಯ, Rajkumar ಅವರು ಅಕ್ಷರಶಃ ಜಾರಿ ಬೀಳ್ತಾರೆ ಆ ದೃಶ್ಯದಲ್ಲಿ. ಅದು ಸಹಜವಾಗಿ ಬಂದಿದ್ದು. ಅಂದರೆ ಆ ಹೊತ್ತಿಗಾಗಲೇ Rajkumar ಅವರು ಬಹಳ ದೊಡ್ಡ ಕಲಾವಿದರು, ಅಂಥ ದೃಶ್ಯದಲ್ಲಿ ನಾನು ಮಾಡೋದಿಲ್ಲ ಅಂತ ಹೇಳಲಿಲ್ಲ. ಚಿತ್ರಕ್ಕೆ ಅಗತ್ಯವಿದೆ ಅಂದರೆ ಎಲ್ಲವನ್ನೂ ಮಾಡ್ತಾಯಿದ್ರು. ಸಾಕುಮಗಳು ಚಿತ್ರದಲ್ಲಿ ಅದೇ ಮೊದಲನೇ ಚಿತ್ರವಾದಂಥ ಕಲ್ಪನಾ ಅವರ ಕಾಲಿಗೆ ನಮಸ್ಕಾರ ಮಾಡುವಂಥ ದೃಶ್ಯದಲ್ಲಿ ಕೂಡ Rajkumar ಅವರು ಯಾವುದೇ ಮುಜುಗರವಿಲ್ಲದೆ ಅಭಿನಯಿಸ್ತಾರೆ. ಅದೇ ಚಿತ್ರ ತೆಲುಗಿನಲ್ಲಿ ಬಂದಾಗ ಎನ್ ಟಿ ರಾಮರಾವ್ ಅವರು ಆ ಪಾತ್ರ ಮಾಡಿದ ಕಲಾವಿದೆಯ ಕಾಲಿಗೆ ಬೀಳೋದಿಲ್ಲ ಅಂತ ಹೇಳ್ತಾರೆ. ಇದು Rajkumar ಅವರ ಇನ್ವಾಲ್ವ್ಮೆಂಟ್. ಇದಕ್ಕೆ ಉದಾಹರಣೆಯಾಗಿ ಇನ್ನೊಂದು ಘಟನೆಯನ್ನು ಕೂಡ ಹೇಳಬಹುದು. ರೌಡಿ ರಂಗಣ್ಣ ಚಿತ್ರದಲ್ಲಿ ಚಂದ್ರಕಲಾ ಅವರು Rajkumar ಅವರ ತಂಗಿಯ ಪಾತ್ರ. ಆಕೆಯ ಮದುವೆ ನಡೀತಾ ಇರುತ್ತೆ. ಆ ಹೊತ್ತಿನಲ್ಲಿ ರತ್ನಾಕರ್ ಅವರು, ಹಾಸ್ಯ ಕಲಾವಿದ ರತ್ನಾಕರ್ ಅವರು ಒಂದು ಪಾತ್ರ ಮಾಡಿದ್ದಾರೆ. ಅವರು ಬಂದು ಆ ಮದುವೆಯನ್ನು ನಿಲ್ಲಿಸ್ತಾರೆ. ತಮಗೆ ಸಂದಾಯ ಆಗಬೇಕಾಗಿರೋ ಹಣ ಬರಬೇಕು, ಅದು ಬಂದ್ರೇ ನಾನು ತಾಳಿ ಕಟ್ಟೋದಕ್ಕೆ ಬಿಡೋದು ಅಂತ ಹೇಳಿ ಮದುವೆಗೆ ಕಲ್ಲು ಹಾಕೋದಕ್ಕೆ ಬರ್ತಾರೆ. ಆಗ ತನ್ನ ತಂಗಿ ಮದುವೆ ನಿಂತೋಗುತ್ತಲ್ಲ ಅನ್ನೋ ಒಂದು ನೋವಿನಿಂದಾಗಿ Rajkumar ಅಂದರೆ ರೌಡಿ ರಂಗಣ್ಣ ಪಾತ್ರ ಅವರು ಆ ರತ್ನಾಕರ್ನ ಕುತ್ತಿಗೆಯನ್ನು ಹಿಸುಕುವಂಥ ಒಂದು ದೃಶ್ಯ ಇದೆ. ಎಷ್ಟರ ಮಟ್ಟಿಗೆ ಅದರಲ್ಲಿ Rajkumar ಅವರು ಇನ್ವಾಲ್ವ್ ಆಗಿದ್ರು ಅಂದರೆ, ದೃಶ್ಯದ ಚಿತ್ರೀಕರಣ ಮುಗಿದ ಮೇಲೆ ರತ್ನಾಕರ್ ಅವರು ಒಂದು ಕಡೆ ಕೂತ್ಬಿಟ್ಟಿದ್ರಂತೆ. ಅವರಿಗೆ ಉಸಿರೇ ಮೇಲಕ್ಕೆ ಬರ್ತಾ ಇಲ್ಲ, ಅಷ್ಟೊಂದು ಘಾಸಿಯಾಗಿತ್ತು Rajkumar ಅವರು ಅವರು ಕುತ್ತಿಗೆಯನ್ನು ಹಿಸುಕಿದ್ದು. ಇದು ಗಮನಕ್ಕೆ ಬಂದಾಗ Rajkumar ಅವರು ಎರಡು ಗಂಟೆಗಳ ಕಾಲ ಅದಕ್ಕಾಗಿ ನೋವನ್ನು ಅನುಭವಿಸಿದ್ರಂತೆ. ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಪಾತ್ರ ಸಹಜವಾಗಿ ಬರಲಿ ಅಂತ ಹೇಳಿ ನಿಮ್ಮ ಪ್ರಾಣಕ್ಕೆ ಕುತ್ತು ತಂದುಬಿಟ್ಟಿದ್ನಲ್ಲ ಅಂತ ತುಂಬ ನೊಂದ್ಕೊಂಡ್ರಂತೆ. ಇದನ್ನು ರತ್ನಾಕರ್ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು Rajkumar ಅವರ ಚಿತ್ರ ಜೀವನದಲ್ಲಿ ಅತ್ಯಂತ ಮೇರುಮಟ್ಟದ ಅಭಿನಯವನ್ನು ಅವರಿಂದ ನಾವು ಕಂಡಿರೋದು ಭಕ್ತ ಪ್ರಹ್ಲಾದ ಚಿತ್ರದ ಹಿರಣ್ಯಕಶ್ಯಪನ ಒಂದು ಪಾತ್ರದಲ್ಲಿ. ಆ ಪಾತ್ರವನ್ನು ಅಭಿನಯಿಸುವಾಗ ಕೂಡ ಅವರು ಪ್ರಹ್ಲಾದನನ್ನು ಪರಿಪರಿಯಾಗಿ ಹರಿಧ್ಯಾನವನ್ನು ಬಿಡು ಅಂತ ಕೇಳಿಕೊಂಡಾಗ ಆತ ಬಿಡದೇ ಇದ್ದಾಗ ಆತನನ್ನು ದಾರಿಗೆ ತರುವ ಸಲುವಾಗಿ ಸಾಕಷ್ಟು ಅವನನ್ನು ಶಿಕ್ಷಿಸ್ತಾರೆ. ಹಾಗೆ ಶಿಕ್ಷಿಸೋದಕ್ಕೆ ಆತನ ತಾಯಿ ಕಯಾದು ಅಂದರೆ ಹಿರಣ್ಯಕಶ್ಯಪನ ಪತ್ನಿ ಅಡ್ಡ ಬಂದಾಗ ಸರಿತಾ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಸರಿತಾ ಅವರನ್ನು ಎಳೆದು ಬಿಸಾಡುವಂಥ ಒಂದು ದೃಶ್ಯದಲ್ಲಿ ಎಷ್ಟು ಮಗ್ನರಾಗಿದ್ದರು ಅಂದರೆ ಸರಿತಾ ಅವರು ಸುಮಾರು ಹನ್ನೆರಡು ಅಡಿಗಳಷ್ಟು ದೂರಕ್ಕೆ ಹೋಗಿ ಬಿದ್ದಿದ್ರಂತೆ. ಈ ರೀತಿಯ ಒಂದು ಪ್ರಕರಣ ನಡೆದಿದೆ ಅನ್ನೋದು rajkumar ಅವರಿಗೆ ಗೊತ್ತಾಗಿದ್ದು ಆ ಪಾತ್ರದಿಂದ ಅವರು ಹೊರಗಡೆ ಬಂದ ಮೇಲೆ. ಹೀಗೆ rajkumar ಅವರ ಚಿತ್ರ ಜೀವನದಲ್ಲಿ ಎಷ್ಟೋ ಜನ ನಾಯಕಿಯರಿಗೆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ನೋವಾಗಿದೆ, ಬೇರೆ ಸಹ ಕಲಾವಿದರಿಗೂ ನೋವಾಗಿದೆ. ಆದರೆ ಆ ನೋವು ಯಾವುದೇ ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಅಥವಾ ನಾನೊಬ್ಬ ದೊಡ್ಡ ಕಲಾವಿದ, ನಾನು ಏನು ಮಾಡಿದ್ರೂ ಇವರೆಲ್ಲ ಸಹಿಸ್ಕೋಬೇಕು ಅನ್ನುವ ಒಂದು ಮನೋಧರ್ಮದಿಂದ ಮಾಡಿದ್ದಲ್ಲ. ಪಾತ್ರ ಸಹಜವಾಗಿ ಬರಬೇಕು, ಸನ್ನಿವೇಶ ಕಳೆಗಟ್ಟಬೇಕು, ಚಿತ್ರ ಯಶಸ್ವಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಒಂದು ಇನ್ವಾಲ್ವ್ಮೆಂಟಿಂದ rajkumar ಅವರು ಹಾಗೆ ವರ್ತಿಸಿದ್ದರಿಂದ ಕೆಲವರಿಗೆ ಆ ಕಾಲ ಕಾಲಕ್ಕೆ ತೊಂದರೆ ಆಗಿದೆ. ಆ ತೊಂದರೆಯನ್ನು ಅವರು ಪರಿಹಾರ ಮಾಡಿಕೊಂಡಿದ್ದಾರೆ. ಜೊತೆಗೆ ಒಂದು ಸ್ಪಷ್ಟೀಕರಣ ಕೂಡ ಅವರಿಗೆ ಸಿಕ್ಕಿದೆ. rajkumar ಅವರ ಮೇಲೆ ಈ ಎಲ್ಲ ಕಲಾವಿದರು ಕೂಡ ಸದ್ಭಾವನೆಯನ್ನೇ ಹೊಂದಿದ್ದರು. ನೋಡಿ, rajkumar ಅವರು ಚಲನಚಿತ್ರದ ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಇನ್ವಾಲ್ವ್ ಆಗ್ತಾಯಿದ್ರು ಅನ್ನೋದಕ್ಕೆ ಅವರ ಚಿತ್ರಜೀವನದ ಉದ್ದಕ್ಕೂ ಬೇಕಾದಷ್ಟು ಉದಾಹರಣೆಗಳಿದೆ. ಒಂದು ರಣಧೀರ ಕಂಠೀರವ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಆ ದೀಪದ ಕಂಬಗಳನ್ನು ಎತ್ತಿ ಹೊಡೆದಾಡುವಂಥ ಒಂದು ದೃಶ್ಯ, ಕೊನೆಗೆ ಅವರು ಸ್ತಬ್ಧರಾಗಿದ್ದಾಗ ಅವರ ಮೀಸೆಯನ್ನು ಬಂದು ಅವರು ಸತ್ತಿರುವಂಥ ಒಂದು ದೃಶ್ಯವನ್ನು ನೋಡಿದಾಗ, ಜೊತೆಗೆ ಇಮ್ಮಡಿ ಪುಲಿಕೇಶಿ ಚಿತ್ರದಲ್ಲಿ ವಯೋವೃದ್ಧರಾಗಿದ್ದರೂ ಕೂಡ ತಮ್ಮ ನಾಡಿಗಾಗಿ ಹೋರಾಡೋದಕ್ಕೋಸ್ಕರ ಆ ಒಂದು ಗದೆಯನ್ನು ಎತ್ತುವ ಪ್ರಯತ್ನದಲ್ಲಿ ಹಾಗೆ ಸ್ತಬ್ಧರಾಗಿ ಹೋಗುವಂಥ ಒಂದು ಕ್ಲೈಮ್ಯಾಕ್ಸ್ ದೃಶ್ಯದಲ್ಲಿ, ಜೊತೆಗೆ ಬಂಗಾರದ ಮನುಷ್ಯ ಚಿತ್ರದಲ್ಲಿ ಯಾವುದೇ ಒಂದು ಸಂಭಾಷಣೆ ಇಲ್ಲದೆ ಕೇವಲ ತಮ್ಮ ಅಭಿನಯದಿಂದ ವೀಕ್ಷಕರ ಕಣ್ಣಿನಲ್ಲಿ ನೀರು ಬರಿಸುವಂಥ ಒಂದು ಪಾತ್ರ ನಿರ್ವಹಣೆಯನ್ನು ಮಾಡಿರೋದು. ಅದೇ ರೀತಿಯಾಗಿ ತಾವು ಸಾಯುವ ದೃಶ್ಯವಿದ್ದರೂ ಸಹ ಕಸ್ತೂರಿ ನಿವಾಸ ಚಿತ್ರದ ಆ ಒಂದು ಕ್ಲೈಮ್ಯಾಕ್ಸನ್ನು ಅಮರವಾಗಿಸಿರೋದು, ಇವೆಲ್ಲವನ್ನು ಇಂಥ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡಬಹುದು. ಇಂಥ ಮಾಹಿತಿಗಳ ಕಣಜವಾದಂಥ ನಮ್ಮ ಹಾಲು ಜೇನು ರಾಮ್ಕುಮಾರ್ ಅವರು ಸಾಕಷ್ಟು ಅಧ್ಯಯನವನ್ನು ಮಾಡಿ ಇದನ್ನೆಲ್ಲ ಪಟ್ಟಿ ಮಾಡಿ ಇಟ್ಟಿದ್ದಾರೆ. ಮುಂದೆ ಅವರ ಜೊತೆಯಲ್ಲಿ ಇಂಥ ವಿಶೇಷ ಪ್ರಸಂಗಗಳನ್ನು ಇಟ್ಕೊಂಡು ವಿಶೇಷ ಸಂಚಿಕೆಗಳನ್ನು ನಿಮಗಾಗಿ ಉಣಬಡಿಸ್ತೀವಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ಮಿತ್ರರಿಗೂ ಸಹ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಇದಕ್ಕೆ ಯಾವುದೇ ರೀತಿಯ ಶುಲ್ಕವಿಲ್ಲ, ನೀವು ಉಚಿತವಾಗಿ ಚಂದಾದಾರರಾಗಬಹುದು. ಹೆಚ್ಚಿನ ಜನ ಚಂದಾದಾರರಾದರೆ ಹೆಚ್ಚು ಹೆಚ್ಚು ಯೂಟ್ಯೂಬ್ ವೀಕ್ಷಣೆಗೆ ಈ ನಮ್ಮ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡುತ್ತೆ. ಅದರಿಂದಾಗಿ ನಾವು ನಿಮಗೆ ಸಂಚಿಕೆಗಳನ್ನು ಉಣಬಡಿಸೋದು ಸುಲಭವಾಗತ್ತೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.